ಏನ್ ತಮಾಷೆ ಮಾಡ್ತಾ ಇದೀಯಾ ಇಲ್ಲಿ? ಏನ್ ಆಟ ಆಡ್ತಾ ಕೂತಿದ್ಯಾ ಇಲ್ಲಿ? ಹಾ, ದೇಶ ಬೆಂಕಿಯ ತುರಿತಾ ಇದೆ, ಬಡ ಜನರು ಒಳ್ಳೆ ಜನರು ಹೊಟ್ಟೆ ಉರಿತಾ ಇದೆ, ಕೆಟ್ಟವ್ರ ಹೊಟ್ಟೆ ಊದ್ತಾ ಇದೆ, ನೀನ್ ಮಜಾ ತಗೊಂಡ್ ಕೂತಿದ್ಯಾ ಇಲ್ಲಿ? ಹಾ, ಎಷ್ಟೊಂದು ಖರ್ಚು ಖರ್ಚು. ಯಾಕೆ ಗಣೇಶ, ನೀನು ಸರ್ವಶಕ್ತ ತಾನೆ? ಯಾಕೆ ಈ ರೀತಿ ಜನಗಳ ಕೈಲಿ ಒಳ್ಳೇದು ಕೆಟ್ಟದ್ದು ಮಾಡಿಸಿ ಪಾಪಿ ಪುಣ್ಯವಂತ ಅಂತ ಹಿಂಗ್ ಮಾಡ್ತೀಯಾ? ಯಾಕೆ ಈ ರೀತಿ ತೊಂದರೆಗಳು ಕೊಡ್ತೀಯಾ? ಕೆಟ್ಟೋಲ್ಲ ಸಾಯಿಸ್ಬಿಡು, ಒಳ್ಳೊಲ್ಲ ಚೆನ್ನಾಗಿಡು. ತಗೋ ತಗೋ, ತಾಕತ್ತಿದೆ ಹೋಗಿ ಸಾಯಿಸ್ಬಿಡು, ಹೋಗು ತಗೋ. ಆಗಲ್ಲ ಆಗಲ್ಲ, ನಿನ್ ಕೈಲಿ ಆಗಲ್ಲ. ಯಾಕೆ ಅಂತ ನನಗೆ ಗೊತ್ತು. ಜನಗಳಿಗೆ ಕಷ್ಟ ಕೊಟ್ರೆ ತಾನೇ ಇಲ್ಲಿ ಹತ್ರ ಬರ್ತಾರೆ, ಪೂಜೆ ಮಾಡ್ತಾರೆ, ಆರತಿ ಬೆಳಗ್ತಾರೆ, ನಿನ್ಗೆ ಹಣ್ಣು ಕಾಯಿ ಇಡ್ತಾರೆ. ಹಾ, ನಿನಗೆ ಲೈಮ್ ಲೈಟ್ ಬೇಕು, ಲೈಮ್ ಲೈಟ್, ಸ್ಟಾರ್ಡಮ್ ಸ್ಟಾರ್ಡಮ್. ನಿನಗೂ ನಮ್ಮ ಪುಡಾರಿಗಳಿಗೂ ವ್ಯತ್ಯಾಸನೇ ಇಲ್ಲ. ನಿನಗಿಂತ ನಮ್ಮ ಎಷ್ಟೋ ಜನ ಸೈಂಟಿಸ್ಟ್ಗಳು ವಾಸಿ. ವಿಶ್ವೇಶ್ವರಯ್ಯ ಬ್ರಿಡ್ಜ್ ಕಡ್ದ, ಗ್ರಾಮ್ ಬೆಲ್ ಟೆಲಿಫೋನ್ ಕಂಡಿಡ್ದ, ನೀನೇನ್ ಕಂಡಿಡ್ದೆ? ಆ ಥಾಮಸ್ ಆಲ್ವಾ ಎಡಿಸನ್ ಕರೆಂಟ್ ಕಂಡಿಡ್ದ ಕಷ್ಟಪಟ್ಟು. ನೀನ್ ಇನ್ನೂ ಬುಡ್ಡಿ ಬುಡ್ಡಿ ದೀಪದಲ್ಲಿದ್ಯಾ? ಯಾಕೆ ಕರೆಂಟ್ ಯೂಸ್ ಮಾಡಿ ಏನಂತ ಮೇಲ್ಗೆ ಆಗ್ಬಿಡುತ್ತೆ ನಿನಗೆ? ಆ ಹೊಟ್ಟೆವರಿ ಹೊಟ್ಟೆವರಿ ನಿನಗೆ, ಎಡಿಸನ್ ಮೇಲೆ ಹೊಟ್ಟೆವರಿ ನಿನಗೆ. ಆ ಗಜಮುಖ ಗಜಮುಖ ವೀರಪ್ಪನ ಸಾವಿರ ಆನೆಗಳು ಸಾಯಿಸ್ದ, ಏನ್ ಮಾಡಿದೆ ನೀನು? ಆ ಆರಾಮಾಗಿ ಅವನು ಓಡಾಡ್ಕೊಂಡಿದ್ದಾನೆ, ನಾಳೆ ಮಂತ್ರಿನೂ ಆಗ್ತಾನೆ. ಬರೀ ಡೌಗಳು ಬರೀ ಡೌಗಳು ನಿಂದು. ವರ್ಷಕ್ಕೆ ಎರಡು ದಿನ ಬರ್ತೀಯಾ, ಆರ್ಕೆಸ್ಟ್ರಾ ಹಾಕೊಂಡು ಎಲ್ಲ ಡೆಕೋರೇಷನ್ ಮಾಡ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ಬಿಟ್ಟು ಹೋಗ್ತೀಯಾ. ನಾನೇ ವಾಸಿ ನಾಲ್ಕು ಜನ ಕೆಟ್ಟವ್ರನ್ನ ಮೇಲ್ ಕಳಿಸಿ ಬಂದಿದ್ದೀನಿ ಗೊತ್ತಾ? ನೀನಿರೋದು ಸರಿಯಲ್ಲ, ನಿನ್ ಕೆಲಸ ನೀನ್ ಕರೆಕ್ಟಾಗಿ ಮಾಡ್ತಾ ಇಲ್ಲ, ನೀನ್ ಇಲ್ಲಿ ಇರಬಾರ್ದು. ಬಾ ಬಾ, ಇಲ್ಲೇ ಕೂತ್ಕೊಂಡಿದ್ಯಾ, ಬಾ. ಐಸಾ ಹೋದ ಗಣೇಶ, ಹೋದ ಹೋದ. I am God, God is great. Ganapati Bappa Morya. Seat ಖಾಲಿ ಆಯ್ತು ಸದ್ಯ. ಏಯ್ ಪೂಜಾರಿ ಬಾಯ್ಲಿ, ಏಯ್ ಬಾಯ್ಲಿ, ಶೂಟ್ ಮಾಡ್ಬಿಡ್ತೀನಿ ಬಾಯ್ಲಿ.
ಏ ಇಲ್ಲ ಇಲ್ಲ ಬರ್ತೀನಿ ಬರ್ತೀನಿ
ತಗೋ ತಗೋ ಆರ್ತಿ ತಗೋ, ಆರ್ತಿ ತಗೋ. ಇನ್ಮೇಲೆ ನಾನೇ ದೇವರು, ನಾನೇ ದೇವರು, ನನಗೆ ಪೂಜೆ ಮಾಡು ಬೇಗ.
ಆಯ್ತು ಆಯ್ತು ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹಾ ಹಾ
ಅಯ್ಯೋ ಗಣಪತಿ, ಏನು ಕಾಲ ಬಂತಪ್ಪ. ಓಂ ಹಿರಣ್ಯ ನಮಃ, ಓಂ ರಾವಣಾಯ ನಮಃ, ಓಂ ಕುಂಭಕರ್ಣಾಯ ನಮಃ, ಓಂ ಹಿರಣ್ಯ ಪಾತ್ರ ಮದೋ ಪೂರ್ಣಂ ರಾತಿ ಮದವ್ಯೋ ಜಾನೇತಿ ಏಕದಾ ಬ್ರಹ್ಮಣೋ ಪರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ.
ಹಾ ಸಾಕಿಡು, ಇಡು ಇಡು.
ಆಯ್ತು.
ಇದೇ ನಿನ್ ಲಾಸ್ಟ್ ಪೂಜೆ ಗೊತ್ತಾಯ್ತಾ?
ಇಲ್ಲ ಇಲ್ಲ ಇಲ್ಲ, ಅಯ್ಯೋ ಬಾ, ಆಯ್ತು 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 ಆಯ್ತು, ಮಾಡಲ್ಲ.
ಇನ್ನೊಂದ್ಸತಿ ಮಂತ್ರ ಗಿಂತ್ರ ಶೂಟ್ ಮಾಡ್ಬಿಡ್ತೀನಿ. ಹಾ ಹಾ, ಇನ್ಮೇಲೆ ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ, ಹೋಗ್ ಹೋಗ್.